ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು 10ನೇ ತರಗತಿಯ ವರ್ಗ ಸಮೀಕರಣಗಳು ಎಂಬ ಪಾಠದಲ್ಲಿನ ಅಭ್ಯಾಸ 4.3ರಲ್ಲಿನ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿ ಏನಿದೆ ಅಂದ್ರೆ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯದ. ವರ್ಗ ಸಮೀಕರಣ ಮೂಲಗಳನ್ನು ಕಂಡುಹಿಡಿಯಬೇಕಾದ್ರೆ ಬಳಸುವ ಸೂತ್ರ ಯಾವುದಂದ್ರ x is equal to minus b plus or minus root b square minus 4ac divided by 2a. ಇದನ್ನು ನಾವು ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಲು ಬಳಸುತ್ತೇವೆ. ಈಗ ಮೊದಲನೇ ಲೆಕ್ಕ ಬಿಡಿಸಾರ. ಅದಕ್ಕಿಂತ ಪಹಲೆ ಒಂದು ಉದಾಹರಣೆ ಮೂಲಕ ತಿಳ್ಕೊಂಬರ್ರಿ. ಈಗ 4x square ಅದ, 4x square minus 4x plus 3 is equal to 0. ಇಲ್ಲಿ b square minus 4ac ಅಂತ ಹೆಂಗ್ ಕಂಡುಹಿಡ್ಬೇಕಂದ್ರ ಎಕ್ಸ್ ಸ್ಕ್ವೇರ್ ನ ಸಹಗುಣಕದಿಂದ ಇಲ್ಲಿ 4 ಅದ ಸಲ ಇದು ಎ ಏನ್ ಮಾಡ್ಬೇಕು, 4 ಬರ್ಕೋಬೇಕು. ಬಿ ಸಿ ಈಗ ಇಲ್ಲಿ ಎಕ್ಸ್ ನ ಸಹಗುಣಕ ಅಂದ್ರೆ 4 ಅದ, ಬಿ ಏನೈತದ ಇಲ್ಲಿ 4, ಸಿ ಏನೈತದ 3. ಇವು ಹಿಂಗ ಕಂಡುಹಿಡಿಬೇಕು ಇವು b square minus 4ac, b square minus 4ac ಅಲ್ಲಕ್ಕೆ ಇದು ಕಂಡುಹಿಡಿಬೇಕು. ಈಗ ಮೊದಲನೇ ಲೆಕ್ಕ ಏನದಂತ ನೋಡ್ರಿ. ಮೊದಲನೇ ಲೆಕ್ಕ ಏನದ ಅಂದ್ರ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ಸ್ವಭಾವವನ್ನು ವಿವೇಚಿಸಿ ಅವು ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ಏನ್ ಮಾಡಲ್ಲ, ಪೈಲೆ ಅವರು ಇವು ವಾಸ್ತವ ಮೂಲ ಇಲ್ಲ ಅಂತ ಕಂಡುಹಿಡಿ ಅಂದಾರ. ಅವು ಇದ್ದು ಅಂದ್ರ ಅವುಗಳ ಮೂಲ ಏನ್ ಮಾಡದ ಕಂಡುಹಿಡಿಯದ. ಈಗ ಮೊದಲನೇ ಲೆಕ್ಕ ಏನದಂತ ಇಲ್ಲಿ ಬರ್ದೇವ್ದು ಲೆಕ್ಕ ಮಾಡ್ರಿ. ಎ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಅಂತ 2 ಅದ, ಅಸಲಿಂದ ಎ ಏನ್ ಬರ್ತದ 2, ಬಿ ಮೈನಸ್ 3, ಸಿ 5. ಈಗ ಇದರ ಸೂತ್ರ ಏನಂದ delta is equal to b square minus 4ac. ಈಗ ಬಿ ಸ್ಕ್ವೇರ್, ಬಿ ಎಷ್ಟದಲ್ಲಿ ಮೈನಸ್ 3 ಅದ, b square sorry minus 4, a ಎಷ್ಟದಲ್ಲಿ 2 ಅದ, ಸಿ ಎಷ್ಟದಲ್ಲಿ 5 ಅದ. ಈಗ ಎಲ್ಲಿ ಏನದ ಮೈನಸ್ ಅದ, ಮೈನಸ್ ಸ್ಕ್ವೇರ್ ಇತ್ತಂದ್ರ ಅದೇನದ ಪ್ಲಸ್ ಇರ್ತದ. ಮೂರೂರಾಗ ಎಷ್ಟದ, ಮೂರೂರವರ್ಗ 9 ಅದ. ಮೈನಸ್ 4 2 8, 8 5 ಎಷ್ಟು 40, 8 5 ಎಷ್ಟು 40 is equal to. ಈಗ ಇಲ್ಲಿ ಏನದ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ, ಪ್ಲಸ್ ಮೈನಸ್ ಏನಾಯ್ತದ ಪ್ಲಸ್ ಇಂಟು ಮೈನಸ್ ಏನದ ಮೈನಸ್ ಆಯ್ತದ. ಅದ್ರ ಕಡೆಯಿಂದ ಏನ್ ಮಾಡ್ಬೇಕು ಕಳಿಬೇಕು. ಈಗ 40ರಾಗ 9 ಕಳೆದ್ರೆ ಎಷ್ಟು 31. ಯಾವ 31 ಮೈನಸ್ 31 ಯಾಕ ದೊಡ್ಡ ಸಂಖ್ಯೆಯಿಂದ ಯಾವ್ದ ಚಿಹ್ನೆ ಮೈನಸ್ ಅದ, ಅಸಲಿಂದ ಯಾವ್ದು ಮೈನಸ್ 31. ಈಗ ಇಲ್ಲಿ ಏನದ ಡೆಲ್ಟಾ ಕಿನ ಬಿ ಏನದ ಸಣ್ಣದ, ಇದು ಸಂಖ್ಯೆಯಿಂದ ಸಣ್ಣದ, ಅಸಲಿಂದ ಇದೆ. ಇಲ್ಲಿ ಯಾವುದೇ ತರಹದ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ. ಇಲ್ಲಿ ಯಾವುದೇ ವಾಸ್ತವ ಮೂಲಗಳು ಹೊಂದಿರುವುದಿಲ್ಲ.
ಹೊಂದಿರುವುದಿಲ್ಲ. ಈಗ ಮುಂದೆ ಯಾವ್ದು ಲೆಕ್ಕದ ಅಂತ ನೋಡ್ರಿ. ಮುಂದೆ ಯಾವ್ದು ಲೆಕ್ಕದ ಅಂದ್ರ 3x square minus 4 root 3 x plus 4 is to 0. ಇಲ್ಲಿ ಮೂಲಗಳ ಅದನ್ನೆಲ್ಲ ಕಂಡಿಡ್ರಿ, ಮತ್ತ ಮುಂದೆ ಲೆಕ್ಕ ಬಿಡ್ಸರಿ. ಈಗ ಇಲ್ಲಿ 3x square ಅದ, 3x square ಇಲ್ಲಿ ಎಕ್ಸ್ ಸ್ಕ್ವೇರ್ ನ ಸಹಗುಣಕದಿಂದ ಮೂರ್ ಅದ. ಮೂರ್ ಏನ್ ಮಾಡ್ಬೇಕು? ಎ is equal to ಮೂರು ಬರ್ಕೋಬೇಕು. ಈಗ 4 ರೂಟ್ 3 ಎಕ್ಸ್ ಅದ. ಈಗ ಎಕ್ಸ್ ನ ಸಹಗುಣಕ ಅದ 4 ರೂಟ್ 3 ಅದ. ಅದ್ರಿಂದ ಬಿ ಏನ್ ಮಾಡ್ಬೇಕು? ಮೈನಸ್ 4 ರೂಟ್ 3 ಅಂತ ಬರ್ಕೋಬೇಕು. ಈಗ ಸಿ ಎಷ್ಟದ? ನಾಲ್ಕು ಅದ. ಎ ಮೂರ್ ಅದ, b is equal to minus 4 root 3 ಅದ, ಸಿ ಎಷ್ಟದ? ನಾಲ್ಕು ಅದ. ಈಗ delta is equal to b square minus 4 a c, b square minus 4 a c is equal to ಈಗ ಬಿ ಎಷ್ಟದಲ್ಲಿ? Minus 4 root 3 whole square ಅದ. ಮೈನಸ್ ಫೋರ್ ಎ ಎಷ್ಟದಲ್ಲಿ? ಎ ಮೂರ್ ಅದ. ಸಿ ಎಷ್ಟದಲ್ಲಿ? ನಾಲ್ಕು ಅದ. Is equal to ಈಗ ಮೈನಸ್ ನಾಲ್ಕು ಅದ. ಇಲ್ಲಿ ಸ್ಕ್ವೇರ್ ಇದ್ದಿನ ಕಡೆ ಮೈನಸ್ ಏನದ? ಪ್ಲಸ್ ಐತದ. ಈಗ ನಾಲ್ಕರ ವರ್ಗ ಎಷ್ಟದ? ನಾಲ್ಕರ ವರ್ಗ ಎಷ್ಟದ? 16 ಅದ. 16 ಹೆಂಗದ ಹಂಗೆ ಬರ್ಕೋಬೇಕು. ಇಲ್ಲಿ ಸ್ಕ್ವೇರ್ ಅದ, ಸ್ಕ್ವೇರ್ ಇದಿನ ಕಡೆಯಿಂದ ಇದು ರೂಟ್ ಏನಾಯ್ತದ? ಕ್ಯಾನ್ಸಲ್ ಆಯ್ತದ. ಕ್ಯಾನ್ಸಲ್ ಆಗಿಂದ ಇಲ್ಲಿ ಏನ್ ಉಳಿತದ? ಖಾಲಿ ಮೂರ್ ಉಳಿತದ. ಮೂರು ಬರ್ಕೋಬೇಕು. ಮೈನಸ್ ನಾಲ್ಕು ಮೂರ್ಲೆ ಎಷ್ಟು? 12. 12 ನಾಲ್ಕಲೆ ಎಷ್ಟು? 48. 48 ಹಂಗದ ಹಂಗೆ ಬರ್ಕೋಬೇಕು. ಈಗ 16 ಮೂರ್ಲೆ ಎಷ್ಟು ಐತದ? 16 ಮೂರ್ಲೆ 48 ಐತದ. 48 ಬರ್ಕೋಬೇಕು. ಮೈನಸ್ 48 ಹೆಂಗದ ಹಂಗೆ ಬರ್ಕೋಬೇಕು. ಈಗ 48 48 ಕಳೆದ್ರೆ ಎಷ್ಟು ಐತದ? ಸೊನ್ನೆ ಐತದ. ಸೊನ್ನೆ ಬರ್ಕೋಬೇಕು. ಈಗ ಡೆಲ್ಟಾ is equal to 0. ಈಗ ಡೆಲ್ಟಾ ಏನ್ ಬಂತು? ಜೀರೋ ಬಂತು. ಈಗ ಇಲ್ಲಿ ಏನವ, ಡೆಲ್ಟಾ ಏನದ? ಜೀರೋಕ್ಕೆ ಏನದ? ಸಮ ಅದ. ಅಸಲಿಂದ ಇಲ್ಲಿ ಮೂಲಗಳೇನಿರ್ತಾವ? ವಾಸ್ತವ ಮತ್ತು ಸಮ. ಮೂಲಗಳೇನಿರ್ತಾವ? ವಾಸ್ತವಗಳು ಮತ್ತು ವಾಸ್ತವ ಮತ್ತು ಸಮ ಇರ್ತದ. ಇಲ್ಲೇನು ಈಗ ಮೂಲಗಳು ಕಂಡಿಡ್ರಿ. ಮೂಲಗಳು ಕಂಡಿಡ್ಲಕ್ ಸೂತ್ರ ಏನದ? Minus b plus or minus root b square minus 4 a c divided by 2 a ಸೂತ್ರದ. ಈ ಸೂತ್ರ ಉಪಯೋಗಿಸ್ಕೊಂಡು ಏನ್ ಮಾಡ್ರಿ? ಅಲ್ಲಿನ ಮೂಲಗಳನ್ನ ಕಂಡುಹಿಡಿಯರಿ. ಈ ಮೂಲಗಳ ಕಂಡುಹಿಡ್ಲಕ್ ಸೂತ್ರ ಯೂಸ್ ಮಾಡ್ಕೊಂಬರಿ. ಮೈನಸ್ ಹಂಗದ ಹಂಗೆ ಬರ್ಕೋಬೇಕು. ಬಿ ಏನದ ಇಲ್ಲಿ? ಬಿ 4 ರೂಟ್ 3 ಅದ. ಬಿ 4 ರೂಟ್ 3 ಬರ್ಕೋಬೇಕು. ಪ್ಲಸ್ ಆರ್ ಮೈನಸ್ ರೂಟ್ ಇಲ್ಲಿ ಬಿ ಸ್ಕ್ವೇರ್ ಅದ. ಬಿ ಸ್ಕ್ವೇರ್ ಇಂದ minus 4 root 3 whole square ಬರ್ಕೋಬೇಕು. ಮೈನಸ್ ಎ ಫೋರ್ ಬರ್ಕೋಬೇಕು. ಎ ಎಷ್ಟದಲ್ಲಿ? ಎ ಎಷ್ಟದಲ್ಲಿ? ಮೂರ್ ಅದ. ಮೂರ್ ಹಂಗೆ ಬರ್ಕೋಬೇಕು. ಸಿ ಎಷ್ಟದಲ್ಲಿ? ಸಿ ನಾಲ್ಕದ ಬರ್ಕೋಬೇಕು. ಡಿವೈಡೆಡ್ ಬೈ ಟು ಎ ಎಷ್ಟದಲ್ಲಿ? ಎ ಎಷ್ಟದಲ್ಲಿ? ಟೂ ಇಂಟು ತ್ರೀ. ಇಲ್ಲಿ ಟೂ ಎ ಐತ್ ಅಂತ ತಿಳ್ಕೊರಿ. ಇಲ್ಲಿ ಏನಿರ್ತದ? ಗುಣಾಕಾರ ಇರ್ತದ. ಅದರಿಂದ ಟೂ ಇಂಟು ತ್ರೀ ಹಂಗದ ಬರ್ಕೋಬೇಕು. ಈಗ ಫೋರ್ ರೂಟ್ ತ್ರೀ ಬರ್ಕೋಬೇಕು. ಪ್ಲಸ್ ಆರ್ ಮೈನಸ್ ಈಗ ಇದು ರೂಟ್ ಬಿಡಿಸ್ಕೊಂಬರಿ. ಈಗ ಇಲ್ಲಿ ನಾಲ್ಕು ನಾಲ್ಕಲೆ ಎಷ್ಟು? 16. 16. ಇಲ್ಲಿ ರೂಟ್ ಅದ, ಇಲ್ಲಿ ಸ್ಕ್ವೇರ್ ಅದ. ಇದೇನೈತದ? ಕ್ಯಾನ್ಸಲ್ ಆಯ್ತದ. ಕ್ಯಾನ್ಸಲ್ ಆಗಿ ಏನ್ ಉಳಿತದ ಇಲ್ಲಿ? ತ್ರೀ ಉಳಿತದೆ. ತ್ರೀ ಇಂಟು ತ್ರೀ ಉಳಿತದ. ಮೈನಸ್ ನಾಲ್ಕು ಮೂರ್ಲೆ 12, 12 ನಾಲ್ಕಲೆ ಎಷ್ಟು? 48 ಅದ ಬರ್ಕೋಬೇಕು. ಡಿವೈಡೆಡ್ ಬೈ ಆರ್. ನಾಲ್ಕು ರೂಟ್ ತ್ರೀ ಬರ್ಕೋಬೇಕು. ಪ್ಲಸ್ ಆರ್ ಮೈನಸ್ ರೂಟ್ 16 ಮೂರ್ಲೆ ಎಷ್ಟು? 16 ಮೂರ್ಲೆ 48. ಮೈನಸ್ 48 ಬರ್ಕೋಬೇಕು. ಈಗ ಇಲ್ಲಿ 4 root 3 plus or minus ರೂಟ್ 48 ಮೈನಸ್ 48 ಡಿವೈಡೆಡ್ ಬೈ 6 ಬರ್ತದ. ಈಗ 4 root 3 plus or minus ಈ 48ರ 48 ಕಳೆದ್ರೆ ಎಷ್ಟು? 0 ಹೆಂಗದ ಹಂಗೆ ಬರ್ಕೋಬೇಕು, ಡಿವೈಡೆಡ್ ಬೈ 6 ಬರ್ಕೋಬೇಕು. ಈಗ ಇಲ್ಲಿ 4 ರೂಟ್ 3 ಪ್ಲಸ್ 0, ಇಲ್ಲಿ 0 ಇದ್ರ ಬಂದೆ ಎಲ್ಲದ್ರ ಬಂದೆ ಅದ್ರಿಂದ ಅದು ತಕ್ಕೊಬಾರ್ದು. ಈಗ ಡಿವೈಡೆಡ್ ಬೈ 6 ಇವೆರಡು ಉಳಿತು. ಎರಡು ಮೂರ್ಲೆ ಆರು, ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ಎಷ್ಟು? ನಾಲ್ಕು ಉಳಿತು. ಈಗ ಏನು ಉಳಿತು? 2 root 3 divided by 3. ಈಗ ಇಲ್ಲಿ ಏನ್ ಬರ್ಕೋಬೇಕು? ಇಲ್ಲ ಮೂರಕ್ಕೆ ಏನ್ ಮಾಡ್ಬೇಕು? ರೂಟ್ 3 ರೂಟ್ 3 ಮಾಡ್ಕೋಬೇಕು. ಯಾಕ ಇವೆರಡಕ್ಕ ಗುಣಿಸ್ರೆ ಎಷ್ಟು ಬರ್ತಾವ? ಮೂರ್ ಮೂರ್ಲೆ ಎಷ್ಟು? ಒಂಬತ್ತು. ಮೂರ್ ಮೂರ್ಲೆ ಎಷ್ಟು? ಒಂಬತ್ತು. ರೂಟ್ ಒಂಬತ್ತು ಬಂತು. ಇದು ರೂಟ್ ಒಂಬತ್ತು ವರ್ಗ ಎಷ್ಟು? ವರ್ಗಮೂಲ ಎಷ್ಟದ? ಮೂರ್ ಅದ. ಹಿಂಗ್ ಬರ್ಕೊಂಡ್ರಿ ಅಂತ ಹಿಂಗ್ ಬರ್ಕೊಂಡ್ರಿ ಅಂತ ಅಸಲಿಂದ ನೋಡ್ರಿ, ರೂಟ್ 3 ಇಂಟು ರೂಟ್ 3 ಬರ್ಕೊಂಬರ್ರಿ. ಇಲ್ಲೊಂದು ರೂಟ್ 3 ಒಂದು ಕ್ಯಾನ್ಸಲ್, ಇಲ್ಲೊಂದು ರೂಟ್ 3 ಒಂದು ಕ್ಯಾನ್ಸಲ್ ಆಯ್ತು. ಈಗ ಏನ್ ಉಳಿತು? 2 ಡಿವೈಡೆಡ್ ಬೈ ರೂಟ್ 3 ಒಂದು ಉಳಿತು. ಈಗ ಏನ್ ಉಳಿತು? 2 ಡಿವೈಡೆಡ್ ಬೈ ರೂಟ್ 3 ಉಳಿತು. ಈಗ ಇದ್ರದ್ದು 3x square minus 4 root 3 x plus 4 is equal to 0. ಇದ್ರ ಮೂಲಗಳು ಏನಿರ್ತಾವ? ಒಂದೇ ಎರಡು ಎರಡು ಡಿವೈಡೆಡ್ ಬೈ ರೂಟ್ 3 ಅಥವಾ ಎರಡು ಡಿವೈಡೆಡ್ ಬೈ ರೂಟ್ 3 ಆಗಿರುತ್ತದೆ. ಇದ್ರ ಮೂಲಗಳು ಇವ. ಯಾಕಂದ್ರ 2x square minus 6x plus 3 is equal to 0. ಇಲ್ಲಿ ಇದರದ ಮೂಲಗಳು ಅವ ಇಲ್ಲ ಅಂತ ಕಂಡುಹಿಡಿದೆ. ಮೂಲಗಳು ಇತ್ತಂತಂದ್ರ ಇದ್ರ ಮೂಲಗಳು ಏನ್ ಮಾಡ್ರಿ? ಕಂಡುಹಿಡ್ರಿ. ಮೂಲಗಳು ಕಂಡುಹಿಡ್ಲಕ್ ಸೂತ್ರ ಎಂದ minus b plus or minus root b square minus 4 ac divided by 2a. ಇದು ಮೂಲಗಳು ಕಂಡುಹಿಡಿಯೋ ಸೂತ್ರ ಅದ. ಈ ಸೂತ್ರ ಉಪಯೋಗಿಸ್ಕೊಂಡು ಇದರದ ಮೂಲಗಳು ಕಂಡುಹಿಡಿಯರಿ. ಈಗ ಇಲ್ಲಿ ಏನದ? ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಎಷ್ಟದ? ಎ ಅದ. ಎ ಎರಡು ಏನಿರ್ತದೆ? ಎರಡು ಇರ್ತದ. ಬಿ ಎಷ್ಟದ? ಮೈನಸ್ ಆರ್. ಸಿ ಎಷ್ಟದ? ಮೂರು. ಈಗ ಎ ಎಷ್ಟು? ಎರಡು. ಬಿ ಮೈನಸ್ ಆರು, ಸಿ ಎಷ್ಟು? ಮೂರು ಅಂತ. ಈಗ ಡೆಲ್ಟಾ is equal to ಮೂಲಗಳ ಸತ್ಯ ಶೋಧಕ ಕಂಡುಹಿಡಿಯದ ಸೂತ್ರ ಅಂದ ಅಂದ್ರೆ ಶೋಧಕ ಕಂಡುಹಿಡಿಯೋ ಸೂತ್ರ ಅಂದ by b square minus 4 ac. Delta is equal to b square ಎಷ್ಟದ? Minus ಆರು ಹೋಲ್ ಸ್ಕ್ವೇರ್ ಮೈನಸ್ ಫೋರ್, ಎ ಎಷ್ಟದ? ಎರಡದ. ಸಿ ಎಷ್ಟದ? ಮೂರದ. ಡೆಲ್ಟಾ is equal to ಇಲ್ಲಿ ಮೈನಸ್ ಅದ, ಸ್ಕ್ವೇರ್ ಇದ್ದಿನ ಕಡೆಯಿಂದ ಪ್ಲಸ್ ಆರ, ಆರು ವರ್ಗ ಎಷ್ಟದ? 36 ಅದ. ಆರು ವರ್ಗ ಎಷ್ಟು? 36. ಸಾರಿ, ಮೈನಸ್ ನಾಲ್ಕು ಎರಡ್ಲೆ ಎಂಟು, ಎಂಟು ಮೂರ್ಲೆ ಎಷ್ಟು? 24. ಎಂಟು ಮೂರ್ಲೆ 24 ಬಂತು. ಈಗ ಡೆಲ್ಟಾ is equal to 36ರಾಗ 24 ಆದ್ರೆ ಎಷ್ಟು? 36ರಾಗ 24 ಆದ್ರೆ 12. ಈಗ ಇಲ್ಲಿ ಏನದ? ಇದು ಡೆಲ್ಟಾಗಿನಿಂದ ದೊಡ್ಡದ. ಇಲ್ಲಿ ಮೂಲಗಳೇನಿರ್ತಾವ? ವಾಸ್ತವ ಮತ್ತು ಭಿನ್ನ ಇರ್ತಾವ. ಮೂಲಗಳೇನಿರ್ತಾವ? ವಾಸ್ತವ ಮತ್ತು ಭಿನ್ನ ಇರ್ತಾವ. ಈಗ ಇದ್ರದ್ದು ಮೂಲಗಳ ಕಂಡುಹಿಡಿಯರ್. ಈಗ ಮೂಲಗಳ ಕಂಡುಹಿಡಿಯಕ್ ಸೂತ್ರ ಇಂದ x is equal to minus b plus or minus root b square minus 4 ac divided by 2a.
ಈಗ ಎಕ್ಸ್ is equal to ಇದ್ರದ್ದು ಹಾಕೊಂಬರಿ ಮೈನಸ್ ಬಿ, ಬಿ ಎಷ್ಟದಲ್ಲಿ ಮೈನಸ್ ಆರ್ ಅದ, plus or minus root B ಎಷ್ಟದಲ್ಲಿ minus R 4, A ಎಷ್ಟದಲ್ಲಿ 2 ಅದ, ಸಿ ಎಷ್ಟದಲ್ಲಿ 3 ಅದ, ಡಿವೈಡೆಡ್ ಬೈ 2, ಎ ಎಷ್ಟದಲ್ಲಿ ಎ ಎಷ್ಟದ 2 ಅದ, is equal to X. ಈಗ ಮೈನಸ್ ಅದ, ಇಲ್ಲಿ ಮೈನಸ್ ಬಿ, ಇಲ್ಲಿ ಮೈನಸ್ ಅದ, ಮೈನಸ್ ಇಂಟು ಮೈನಸ್ ಏನಾಯ್ತದ ಪ್ಲಸ್ ಆಯ್ತದ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿನ ಕಡೆಯಿಂದ ನೋಡ್ಬೇಕು, ಆರ್ ಇಷ್ಟೇ ಬರ್ಕೋಬೇಕು. ಈಗ ಪ್ಲಸ್ ಆರ್ ಮೈನಸ್ ಮೈನಸ್ ಆರು, ಆರು ವರ್ಗ ಎಷ್ಟದ 36 ಅದ, 36 ಮೈನಸ್ ನಾಲ್ಕು ಎರಡ್ಲೆ ಎಂಟು, ಎಂಟು ಮೂರ್ಲೆ ಎಷ್ಟು 24, ಡಿವೈಡೆಡ್ ಬೈ ಎರಡು ಎರಡ್ಲೆ ಎಷ್ಟು 4 ಬಂತು. ಎ ಬಿಡ್ತಾರೆ x is equal to R plus or minus ಈಗ 36ಕ್ಕೆ 24 ಉಳಿದ್ರೆ ಎಷ್ಟು 12 ಬಂತು. ಈಗ divided by 4 is equal to x is equal to 6 plus or minus ಹಂಗೆ ಬರ್ಕೋಬೇಕು. ಈಗ ರೂಟ್ 12 ಅದ, ರೂಟ್ 12 ಅದ ಜರ ಇದು ಮಾಡೋದಂದ್ರೆ ಏನಾಯ್ತದ ನಾಲ್ಕು ಮೂರ್ಲೆ 12 ಆಯ್ತದ, ನಾಲ್ಕು ಮೂರ್ಲೆ 12 ಏನ್ ಮಾಡ್ರಿ ಬ್ರಾಕೆಟ್ ಹಾಕೊಂಬರ್ರಿ, ನಾಲ್ಕು ಸಾರಿ ರೂಟ್ ಹಾಕೊಂಬರ್ರಿ, ನಾಲ್ಕು ಮೂರ್ಲೆ ಎಷ್ಟು 12 ಆಯ್ತು, ಡಿವೈಡೆಡ್ ಬೈ 4 ಬಂತು. X is equal to 6 plus or minus ಈಗ ನಾಲ್ಕು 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 ಇಂಟು ಮೂರ್ ಅದ, ಈಗ ನಾಲ್ಕು ನಾಲ್ಕರ ವರ್ಗ, ನಾಲ್ಕರ ವರ್ಗ ಮೂಲ, ನಾಲ್ಕರ ವರ್ಗ ಮೂಲ ಏನದ 2 ಅದ, 2 ಏನ್ ಮಾಡ್ರಿ ಹೊರ ತಕೊಂಬರ್ರಿ, ರೂಟ್ 3 ಹಂಗದ ಹಂಗೆ ಬರ್ಕೊಂಬರ್ರಿ, ಡಿವೈಡೆಡ್ ಬೈ 4 ಅಂತ. ಈಗ ಎರಡರದಾಗ ಸಾಮಾನ್ಯ ಏನದ ನೋಡ್ರಿ, ಇವೆರಡರದಾಗ ಸಾಮಾನ್ಯ ಏನದ 2 ಅದ, 2 ಏನ್ ಮಾಡ್ಬೇಕು ಹೊರ ತಗೋಬೇಕು, 2 ಹೊರ ತಕೊಂಡಿ ಈಗ ಇಲ್ಲಿ ಏನ್ 3 ಉಳಿತು, ಎರಡು ಮೂರ್ಲೆ ಎಷ್ಟು 6 ಬರ್ತದ, 3 plus or minus root 3 divided by 4. ಈಗ ಇಲ್ಲಿ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ಎಷ್ಟು 4 ಆಯ್ತು, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ 4. ಇಲ್ಲಿ ಏನ್ ಉಳಿತು 3 plus or minus root 3 divided by 2. ಈಗ ಇದ್ರದ ಮೂಲಗಳೇನಿರ್ತಾವ 3 ಪ್ಲಸ್ ಇಲ್ಲಿ ಮೂಲಗಳು ಬರ್ತಾವ ನೋಡ್ರ, 3 plus root 3 divided by 2 ಇರ ಇರ್ತದ, ಅಥವಾ ಮೂರು ಪ್ಲಸ್ ಮೂರು ಸಾರಿ ಮೂರು ಮೈನಸ್ ರೂಟ್ 3, ಮೂರು ಮೈನಸ್ ರೂಟ್ 3 ಡಿವೈಡೆಡ್ ಬೈ 2 ಇದ್ರ ಏನಿರ್ತದ ಮೂಲ ಇರ್ತದ. ಇಲ್ಲಿ 2x square minus 6x plus 3 is equal to 0 ಇದ್ರ ಮೂಲಗಳು ಏನಿರ್ತಾವ ಅಂದ್ರ 3 plus root 3 divided by 2 ಅಥವಾ 3 ಮೈನಸ್ ರೂಟ್ 3 ಡಿವೈಡೆಡ್ ಬೈ 2 ಇವು ಇದ್ರದ್ದು ಏನಿರ್ತಾವ ಮೂಲಗಳು ಇರ್ತಾವ. ಈಗ ಮುಂದೇನ್ ಮಾಡೋದ್ರಿ ಎರಡನೇ ಲೆಕ್ಕ ನೋಡ್ರಿ. ಎರಡನೇ ಲೆಕ್ಕ ಏನದಂದ್ರ ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದ್ದರೆ ಕೆ ಯ ಬೆಲೆ ಕಂಡುಹಿಡ್ರಿ. ಇಲ್ಲಿ ಏನ್ ಮಾಡ್ರ ವರ್ಗ ಸಮೀಕರಣ ಕೊಟ್ರ, ವರ್ಗ ಸಮೀಕರಣ ಕೊಟ್ಟಿ ಅಲ್ಲಿ ಕೆ ಯ ಬೆಲೆ ಏನ್ ಮಾಡದ ಕಂಡುಹಿಡದ. ಈ ಕೆ ಬೆಲೆ ಕಂಡುಹಿಡಿರಿ. ಇಲ್ಲಿ ಮೊದಲನೇ ಏನದಂದ್ರೆ 2x² plus 4x plus 3 is equal to 0. ಇಲ್ಲಿ ಎ ಬಿ ಸಿ ಇದು ಅವು ಏನೇನೋ ಅಂತ ಕಂಡುಹಿಡ್ಕೊಂಬರ್ರಿ. ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಎಷ್ಟದ? 2 ಅದ. ಎಕ್ಸ್ ನ ಸಹಗುಣಕ ಎಷ್ಟದ? ಕೆ ಅದ, 3 ಅದ. ಎ ಎಷ್ಟು ಬರ್ತದೆ ಇಲ್ಲಿ? 2 ಬರ್ತದ. ಕೆ ಬಿ ಎಷ್ಟು ಬರ್ತದ? ಕೆ ಬರ್ತದ. ಸಿ ಎಷ್ಟು ಬರ್ತದ? 3 ಬರ್ತದ. ಈಗ ಸೂತ್ರ ಹಾಕೊಂಬರ್ರಿ. ಸೂತ್ರ ಏನದ? B square minus 4ac is equal to 0. ಈಗೆಲ್ಲ ಬಿ ಎಷ್ಟದಲ್ಲಿ? ಕೆ ಅದ. K whole square minus 4, 4 ಹೆಂಗದ ಹಂಗೆ ಬರ್ಕೋಬೇಕು. ಎ ಎಷ್ಟದಲ್ಲಿ? ಎ the ಬೆಲೆ ಎಷ್ಟದ? 2 ಅದ. ಸಿ ಎಷ್ಟದ? 3 ಅದ. Is equal to 0. K square ಹಂಗೆ ಅದ ಹಂಗೆ ಬರ್ಕೋಬೇಕು. ಮೈನಸ್ ನಾಲ್ಕು ಎರಡ್ಲೆ ಎಂಟು, ಎಂಟು ಮೂರ್ಲೆ ಎಷ್ಟು? 24 ಬರ್ಕೋಬೇಕು. Is equal to 0. K square ಇದು ಮೈನಸ್ 24 ಅದ. ಮೈನಸ್ 24 ಇದ್ದಿಂದ ಬಲ ಭಾಗಕ್ಕೆ ಹೋಯ್ತಂದ್ರ ಅದು ಪ್ಲಸ್ 24 ಆಯ್ತದ. ಪ್ಲಸ್ 24 ಬರ್ಕೊಂಬರ್ರಿ. ಕೆ is equal to ಇಲ್ಲಿ ಏನದ? ವರ್ಗ ಅದ. ವರ್ಗ ಇದ್ದಿಂದ ಆಚೆಕ್ ಹೋಯ್ತಂದ್ರ ಅದೇನಾಯ್ತದ? ರೂಟ್ ಆಯ್ತದ. ರೂಟ್ 24 ಬರ್ಕೊಂಬರ್ರಿ. ಕೆ is equal to ಈಗ 24ಕ್ಕೆ ಏನ್ ಮಾಡ್ರಿ? 6 ಇಂಟು 4 ಮಾಡ್ರಿ. ಆರ್ ನಾಲ್ಕಲೆ ಎಷ್ಟ್ ಆಯ್ತದ? 24 ಆಯ್ತದ. ಆರ್ ನಾಲ್ಕಲೆ 24 ಆಯ್ತದ. ಈಗ 6 ಇಂಟು 4 ಏನ್ ಮಾಡ್ರಿ? ರೂಟ್ದಾಗ ಬರ್ಕೊಂಬರ್ರಿ. ಕೆ is equal to ಇಲ್ಲ plus or minus, plus or minus 2 root 6. ಇಲ್ಲಿ ಕೆ ಬೆಲೆ ಏನಿರ್ತದ? ಪ್ಲಸ್ 2 ರೂಟ್ 6 ಇರ್ತದ ಅಥವಾ ಮೈನಸ್ 2 ರೂಟ್ 6 ಇರ್ತದ. ಇದೇನದ? ಕೆ ಬೆಲೆ ಅದ. ಈಗ ಮುಂದೆ ಎರಡನೇ ಲೆಕ್ಕ ಯಾವ್ದು ಅಂದ್ರ k x bracket x minus 2 plus r is equal to 0. ಇದರಿಂದ ಏನ್ ಮಾಡ್ರಿ? ಕೆ ನ ಬೆಲೆ ಏನ್ ಮಾಡ್ರಿ? ಕಂಡುಹಿಡಿಯರಿ. ಈಗ ಕೆ ಇದು ವರ್ಗ ಸಮೀಕರಣ ಮಾಡ್ಕೊಂಡ್ ಬೆಲೆ ಕೆ ಎಕ್ಸ್ ಕ ನೋಡ್ಬೇಕು, ಎಕ್ಸ್ ಮೈನಸ್ 2 ಕ ಗುಣಿಸ್ಬೇಕು. ಕೆ ಎಕ್ಸ್ ಗುಣಿಸಿದ್ರೆ ಎಷ್ಟು ಬರ್ತದ? ಕೆ ಎಕ್ಸ್ ಇದು k x into x answer ಎಷ್ಟು ಬರ್ತದ? ಕೆ ಎಕ್ಸ್ ಸ್ಕ್ವೇರ್ ಬರ್ತದ. ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ. ಪ್ಲಸ್ ಇಂಟು ಮೈನಸ್ ಏನ್ ಮಾಡ್ಬೇಕು? ಮೈನಸ್. ಈಗ ಕೆ ಎಕ್ಸ್ ಇಂಟು 2 ಎಷ್ಟು ಬರ್ತದ? 2 x k. K x into 2 ಎಷ್ಟು ಬರ್ತದ? 2 ಎಕ್ಸ್ ಕೆ ಬರ್ತದ. ಪ್ಲಸ್ ಆರ್, ಪ್ಲಸ್ ಆರ್ ಹೆಂಗದ ಹಂಗೆ ಬರ್ಬೇಕು. Is equal to 0. ಈಗ ಇಲ್ಲಿ ಎ ಬಿ ಸಿ ಬೆಲೆ ಕಂಡುಹಿಡ್ರಿ. ಎ ಎಷ್ಟದಲ್ಲಿ? ಕೆ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಕೆ the ಸಲಿಂದ ಎ ಬೆಲೆ ಎಷ್ಟು ಬರ್ತದ? ಕೆ ಬರ್ತದ. ಬಿ ಎಷ್ಟು? ಮೈನಸ್ 2 ಕೆ. ಸಿ ಎಷ್ಟು? ಆರ್. ಈಗ ಸೂತ್ರ ಹಾಕೊಂಬರ್. B square minus 4 a c is equal to 0. ಈಗ ಬಿ the ಬೆಲೆ ಎಷ್ಟದ? 2 ಮೈನಸ್ 2 ಕೆ ಅದ. Minus 2 k whole square minus 4 B k, sorry, A ಬೆಲೆ ಎಷ್ಟು? ಎ ಬೆಲೆ ಎಷ್ಟು? ಕೆ. ಸಿ ಬೆಲೆ ಎಷ್ಟು? R is equal to 0. ಈಗ ಮೈನಸ್ ಇಲ್ಲಿ ಎರಡರವರೆಗೆ ಎಷ್ಟದ? ಎರಡರವರೆಗೆ ಎಷ್ಟದ? ನಾಲ್ಕು ಅದ. ಮೈನಸ್ ಇಂಟು ಮೈನಸ್ ಏನದ? ಪ್ಲಸ್ ಐತೆ. ಎರಡರವರೆಗೆ ಎಷ್ಟದ? ನಾಲ್ಕು ಅದ. ಕೆ ಇಂಟು ಕೆ ಸ್ಕ್ವೇರ್ ಇಂದ ಕೆ ಸ್ಕ್ವೇರ್ ಹಂಗೆ ಬರ್ಬೇಕು. ಮೈನಸ್ ಇಲ್ಲಿ ನಾಲ್ಕು ಇಂಟು ನಾಲ್ಕು ಇಂಟು ಕೆ ಇಂಟು ಆರ್ ಎಷ್ಟದ? ನಾಲ್ಕು ಆರ್ಲೆ 24 ಆಯ್ತು. 24 ಇಂಟು ಕೆ ಎಷ್ಟೈತ? 24 ಕೆ ಐತದ. Is equal to 0. ಈಗ ಎರಡರದಾಗ ಸಾಮಾನ್ಯ ಏನದ ನೋಡ್ಬೇಕು. ಎರಡರದಾಗ ಸಾಮಾನ್ಯ ಏನದ? ನಾಲ್ಕು ಕೆ ಅದ. ನಾಲ್ಕು ಕೆ ನೋಡ್ಬೇಕು, ಹೊರಗೆ ತೆಗಿಬೇಕು. ಈಗ ನಾಲ್ಕು ಕೆ ಹೊರಗೆ ತೆಗೆದು ಉಳಿದ್ರೆ ಏನಿರ್ತದ? ಒಂದ್ ಕೆ ಉಳಿತದ. ಬ್ರಾಕೆಟ್ ಹಾಕೋಬೇಕು. ಕೆ ಮೈನಸ್ ಎಲ್ಲಿ ಒಂದ್ ಕೆ ಹೊರಗೆ ತೆಗೆದೇವೆ, ಇಲ್ಲಿ ಏನ್ ಖಾಲಿ ಕೆ ಉಳಿಲ್ಲ, 24 ಉಳಿತ. ನಾಲ್ಕು ಎಷ್ಟಲೆ 24, ಸಾರಿ, ನಾಲ್ಕು ಎಷ್ಟಲೆ 24, ನಾಲ್ಕು ಆರ್ಲೆ 24 ಬರ್ತದ. ಬ್ರಾಕೆಟ್ ಕೆ ಮೈನಸ್ ಆರ್ ಹಾಕೋಬೇಕು, is equal to 0. ಇಲ್ಲಿ 4 k is equal to 0 ಬರ್ತದ ಅಥವಾ k minus r is equal to 0 ಇರ್ತದ. ಈಗ ಕೆ ಬೆಲೆ ಏನ್ ಮಾಡ್ರಿ ಕಂಡಿಡ್ರಿ. ಕೆ is equal to 0 ಹಂಗದಂಗ ಬರ್ಕೋಬೇಕು. ಇಲ್ಲಿ ಅಂದ್ರ ಗುಣಕ 4 ಕೆ ಇಂಟು ಗುಣಾಕಾರ, ಗುಣಾಕಾರ ಇದ್ದಿಂದು ಸಮಚಿಹ್ನೆಲಿಂದ ಬಲಭಾಗಕ್ಕೆ ಹೋಯ್ತಂದ್ರ ಅದೇನಾಯ್ತದ? ಭಾಗಾಕಾರ ಆಯ್ತದ. ಇಲ್ಲಿ 0 ಡಿವೈಡೆಡ್ ಬೈ 4 ಬರ್ಕೋಬೇಕು. ಈಗ ಮೈನಸ್ ಆರ್ ಮೈನಸ್ ಆರ್ ಇದ್ದಿಂದ ಸಮಚಿಹ್ನೆಲಿಂದ ಬಲಭಾಗಕ್ಕೆ ಹೋಯ್ತದ್ರ ಅದೇನಾಯ್ತದ? ಪ್ಲಸ್ ಆರ್ ಇರ್ತದ. ಕೆ is equal to 6 ಬರ್ಕೋಬೇಕು. ಇಲ್ಲಿ ಕೆ is equal to 0 ಬರ್ತಾವ, ಕೆ is equal to 6. ಇಲ್ಲಿ ಏನಾಯ್ತದ? ಕೆ ಬೆಲೆ ಎಷ್ಟು ಬರ್ತದ? ಕೆ ಬೆಲೆ ಅಂದ್ರ 6 ಬರ್ತದ. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.